ಮೂರನೇ ಗಂಡನಿಂದಲೂ ದೂರವಾದ ಸುಂದ್ರಿ. ನಾಲ್ಕನೇ ಮದುವೆಗೆ ರೆಡಿ ಆಗ್ತಾಳೆ ಎಂದ ನೆಟ್ಟಿಗರು. ಮೀರಾ ವಾಸುದೇವನ್ ತಮ್ಮ ಮೂರನೇ ಗಂಡನಿಗೆ ಗುಡ್ ಬೈ ಹೇಳಿ ಸಂಬಂಧದಿಂದ ಹೊರಬಂದಿದ್ದಾರೆ. ಈ ಮೂಲಕ ಚರ್ಚೆಗೆ ನಾಂದಿ ಹಾಡಿದ್ದಾರೆ. ಮೀರಾ ವಾಸುದೇವನ್ ಮಲಯಾಳಂ ಚಿತ್ರರಂಗದಲ್ಲಿ ಬದುಕು ಕಟ್ಟಿಕೊಂಡ ಮುಂಬೈ ಮೂಲದ ತಮಿಳು ಚೆಲುವೆ. ಹೆಚ್ಚು ಕಡಿಮೆ ಮೂರು ದಶಕಗಳಿಂದ ಚಿತ್ರರಂಗದಲ್ಲಿ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಮೀರಾ ಮಲಯಾಳಂ, ಹಿಂದಿ, ತೆಲುಗು, ತಮಿಳು ಚಿತ್ರಗಳಲ್ಲಿ ನಟಿಸಿದ್ದಾರೆ. Anjali I love you, Tanmatra, Jerry Gulmohar, thirteen B, rules Pyaar Ka super hit formula ಹೀಗೆ ಹತ್ತಾರು ಚಿತ್ರ ಹಲವಾರು ಪಾತ್ರ ಮಾಡಿದ್ದಾರೆ. ಕಳೆದ ವರ್ಷ ನಲವತ್ತೆರಡರ ಹರೆಯದಲ್ಲಿ ಚಿತ್ರರಂಗದಲ್ಲಿಯೇ ಸಿನಿಮಾಟೋಗ್ರಾಫರ್ ಆಗಿದ್ದ ವಿಪಿನ್ ಜೊತೆ ಸಪ್ತಪದಿ ತುಳಿದಿದ್ರು. ವಿಶೇಷ ಅಂದ್ರೆ ಮೀರಾ ವಾಸುದೇವನ್ ಅವರಿಗಿಂತ ವಿಪಿನ್ ಆರು ವರ್ಷ ಚಿಕ್ಕೋರು. ಆದ್ರೆ ಈ ಜನುಮ ಜನುಮದ ಅನುಬಂಧ ಕೇವಲ ಒಂದು ವರ್ಷಕ್ಕೆ ಕಳಚಿ ಬಿದ್ದಿದೆ. ಮೀರಾ ವಾಸುದೇವನ್ ಅವರ ಮೂರನೇ ದಾಂಪತ್ಯ ಮುರಿದು ಬಿದ್ದಿದೆ. ವಿಪಿನ್ ಜೊತೆ ಕಳೆದ ವರ್ಷ ಮದುವೆಯಾಗುವ ಮೊದಲು ಮೀರಾ ವಾಸುದೇವನ್ ಅದಾಗಲೇ ಎರಡು ಮದುವೆಯಾಗಿದ್ರು. ಸುಮಾರು ಹತ್ತೊಂಬತ್ತು ವರ್ಷದ ಹಿಂದೆ ಎರಡು ಸಾವಿರದ ಐದರಲ್ಲಿ ವಿಶಾಲ್ ಅಗರ್ವಾಲ್ ಅವರನ್ನ ಮದುವೆಯಾಗಿದ್ರು. ಐದೇ ವರ್ಷಕ್ಕೆ ಇದು ಮುರಿದು ಬಿದ್ದಿತ್ತು. ಆನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಮಲಯಾಳಂನ ಜನಪ್ರಿಯ ನಟ ಜಾನ್ ಕೊಕ್ಕೆನ್ ಜೊತೆ ಮದುವೆಯಾಗಿ ಒಂದು ಮಗುವಿಗೆ ತಾಯಿ ಕೂಡ ಆಗಿದ್ರು. ಎರಡು ಸಾವಿರದ ಹದಿನಾರರಲ್ಲಿ ಜಾನ್ ಕೊಕ್ಕೆನ್ ಅವರಿಂದ ವಿಚ್ಛೇದನ ಪಡೆದು ದೂರವಾದ್ರು. ಮೂರನೇ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಪಿನ್ ಜೊತೆ ಹಸಮನೆಗೆ ಏರಿದ್ರು. ಆದ್ರೆ ಈ ಮದುವೆ ಕೂಡ ಕೇವಲ ಒಂದೇ ವರ್ಷಕ್ಕೆ ಮುರಿದು ಬಿದ್ದಿದೆ. ಶೀಘ್ರದಲ್ಲಿಯೇ ಮತ್ತೆ ಮೀರಾ ಮಿಂಗಲ್ ಆಗ್ತಾರಾ ಅಂತ ಹೇಳಿ ಚಿತ್ರರಂಗದವರು ವ್ಯಂಗ್ಯವಾಡ್ತಿದ್ದಾರೆ.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ ನೂರು ಪರ್ಸೆಂಟ್ ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.